ಅಂತೂ ಇಂತೂ ಟ್ಯಾಕ್ಟ್ರಿನ ನಾನು ಕಲ್ತೇ ಬಿಟ್ಟೆ. ನಿಜವಾಗ್ಲೂ ಖುಷಿ ಆಯಿತು. ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಸಪೋಟ ಹಣ್ಣು ಮಾತ್ರ ಸಖತ್ತಾಗಿ ಬಿಟ್ಟಿದೆ, ಎಡೆ ತುಂಬ ಬಿಟ್ಟಿದೆ. ಅದನ್ನು ಹರಿದ್ಬಿಟ್ಟು ಒತ್ತಿಗಿಟ್ಟರೆ ಮಕ್ಕಳಿಗೆ ತಿನ್ನೋದಕ್ಕೆ ಅಂತೂ ಇಷ್ಟಪಟ್ಟು ತಿಂತಾರೆ. ಈ ಸಪೋಟ ಹಣ್ಣಂತೂ ಈ ಬೇಸಿಗೆ ಕಾಲಲ್ಲಿ ತುಂಬ ತಿನ್ನೋದಕ್ಕೆ ಕೂಡ ಖುಷಿಯಾಗುತ್ತೆ, ಅಷ್ಟೇ ಹೆಲ್ತ್ ಕೂಡ ಅಂತಲೇ ಹೇಳ್ಬೋದು. ಇಲ್ಲಿ ನನ್ನ ಮಕ್ಕಳು ಹರಿದ್ಬಿಟ್ಟು ಈ ರೀತಿ ನೋಡಿ ಒಂದು ಒಣ ಹುಲ್ಲಲ್ಲಿ ಕಾವು ಬರೋ ರೀತಿ ಹರಿದು ಇಟ್ಬಿಟ್ರೆ ಬೇಗ ಹಣ್ಣಾಗುತ್ತೆ ಅಂತಂದ್ಬಿಟ್ಟು ಅಪ್ಪ, ನಾನು ಮತ್ತು ಮಕ್ಕಳು ಸೇರಿಕೊಂಡು ಎಷ್ಟಾಗುತ್ತೋ ಅಷ್ಟು ನೋಡಿಬಿಟ್ಟು ಹರಿದು ಹಾಕ್ತಾ ಇರೋದು ಸ್ನೇಹಿತರೆ. ಸ್ನೇಹಿತರೆ, ಹಂಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಹಂಗೆ ಏನಪ್ಪ ಅಂತಂದರೆ, ಈ ಸಪೋಟ ಹಣ್ಣು ಹರಿತಾ ಹರಿತಾ ನನಗೂ ಟ್ರ್ಯಾಕ್ಟರ್ ಕಲಿಬೇಕು ಅನ್ನೋ ಒಂದು ಆಸೆ. ಹಾಗಾಗಿ ಕಲಿಸ್ತೀನಿ ಬನ್ನಿ ಅಂತ ಸಿದ್ದು ಕರೆದು ಇಲ್ಲಿ ಟ್ರ್ಯಾಕ್ಟರನ್ನು ಕಲಿಸ್ತಾ ಇದ್ದಾನೆ ಸಿದ್ದು. ಮಕ್ಕಳನ್ನ ಹತ್ತಿಸ್ಕೊಂಡು ಹಿಂದೆ ಆ ಟ್ರಾಲಿ ಕೂಡ ಹಾಕ್ಕೊಂಡು ಈ ಒಂದು ಬೈಲು ಇರುವಂಥ ಹೊಲದಲ್ಲಿ ನಾನು ಟ್ರ್ಯಾಕ್ಟ್ರಿನ ಕಲಿಯೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೋಗ್ಬೇಕಾದ್ರೆ ಸಿದ್ದು ಸ್ವಲ್ಪ ಕೈ ಹಿಡಿದು ಈ ಥರ ಟರ್ನ್ ಮಾಡ್ದ ಸ್ಟೇರಿಂಗು. ನಾನು ಮತ್ತೆ ರಿಟರ್ನ್ ಬರಬೇಕಾದ್ರೆ ಒಬ್ಬಳೇ ಟರ್ನ್ ಮಾಡಿಕೊಂಡು ಈ ರೀತಿ ನಿಧಾನಕ್ಕೆ ಗಾಡಿ ಓಡಿಸ್ಕೊಂಡು ಮಕ್ಕಳು ಕರ್ಕೊಂಡು, ಅದರಲ್ಲಿ ಒಬ್ಬಳೇ ಬೇರೆ ಅಲ್ಲ, ಮಕ್ಕಳು ಕೂಡ ಜೊತೇಲಿ ಹತ್ತಿಸ್ಕೊಂಡು ಬರ್ತಾ ಇರೋದು ನೋಡ್ತಾ ಇರ್ಬೋದು. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಎಂಜಾಯ್ಮೆಂಟು. ಅಂತೂ ಇಂತೂ ನಾನು ಕಲಿತೆ ಅಂತಲೇ ಒಂದು ಖುಷಿ ಆಯಿತು. ಮತ್ತು ಟರ್ನ್ ಆಗಿ ಈ ಕಡೆ ಹೋಗೋಣ ಬಾ ಅಂತ ಕರೆದ್ರೆ ಸಾಕು, ಮತ್ತು ನೆಕ್ಸ್ಟ್ ನೋಡೋಣ ಅಂತ ಹೇಳಿದರು. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ಸಪೋಟ ಕಾಯಿ ಹಂಗೆ ಇತ್ತು, ಅದನ್ನೆಲ್ಲ ಹರಿದು, ಇದು ಎರಡನೇ ಗಿಡದ್ದು ಸ್ನೇಹಿತರೆ, ಇನ್ನೂ ಸ್ವಲ್ಪ ಮಿಕ್ಕಿದೆ ಅಂತಂದ್ಬಿಟ್ಟು ಅದನ್ನು ಕೂಡ ಹರಿತಾ ಇರೋದು. ಯಪ್ಪ, ಎಷ್ಟು ದೊಡ್ಡದಿದು ಲೇ ಯಪ್ಪ, ನಾನು ಒಂದಟಿ ಎದೆ ಬಿಟ್ಟೆ ಗೊತ್ತಾ ನನಗೆ ನೋಡಲ್ಲಿ ಯಪ್ಪ. ನೋಡಿ ಸ್ನೇಹಿತರೆ, ನಾನು ನಮ್ಮ ಸಿದ್ದು ನಮ್ಮ ತಮ್ಮ ಹೊಲಕ್ಕೆ ಬಂದೀವಿ. ನಾನು ಒಂದಟ್ಟಿಗೆ ಇಲ್ಲ, ನಾನು ಹಾವಿನ ಪರಿ ಅನ್ಕೊಂಡಿಲ್ಲ, ನಾನಿದು ಹಾವೇ ಅನ್ಕೊಂಬಿಟ್ಟಿನಿ. ಯಪ್ಪ, ಇನ್ನೇನು ವಾಯ್ಸ್ ಕೊಡ್ತೀನಿ ನಾನು ನಿನ್ನ ಮೇ ವಾಯ್ಸ್ ಕೊಡ್ಬೇಕನ್ನೋದ್ರ ಮುಗಿದೋಯ್ತು ಕತೆ.
ಎಷ್ಟು ಉದ್ದ ಐತೆ ನೋಡಿ ಇದು ಹಾವಿನ ಪರಿ ಅಂದರೆ. ಇದು ಕರೆಕ್ಟ್ ರೋಡ್ಗೆ ಬಿಟ್ಟು ಹೋಗೈತಿ.
ಆಮೇಲೆ ವಾಯ್ಸ್ ಕೊಡೋದಂತ.
ನೋಡ್ರಲ್ಲಿ. ನಡಿಯಪ್ಪ ಯಪ್ಪ ದೊಡ್ಡ ಸುದ್ದಿ.
ಕಟ್ ಮಾಡು.
ಸ್ನೇಹಿತರೆ, ನಾನು ನಮ್ಮ ತಮ್ಮ ಭತ್ತದ ಗದ್ದೆ ನೋಡೋಣ ಅಂತ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಹೋಗ್ತಾ ದಾರಿಲಿ ಎಷ್ಟು ದೊಡ್ಡ ಹಾವು ಪರಿ ಬಿಟ್ಕೊಂಡು ಹೋಗಿದೆ. ಯಾವಾಗ ಅಂದರೆ ಮೊನ್ನೆ ಹೇಳಿದ್ರಲ್ಲ, ಇಲ್ಲೇ ಸಿದ್ದು ಹೇಳಿದ್ದು ಇದೇ ಜಾಗದಾಗಲ್ಲ ಹೇಳಿದ್ದು, ನನಗೆ ನೆನಪಿಲ್ಲ.
ಹ್ಞೂ ಹ್ಞೂ
ಇವಾಗ ನನಗೆ ಶಾಕ್ ಕೊಡ್ತಾನೆ ಸಿದ್ದು. ಯಪ್ಪ, ನೋಡ್ತಾ ಇರ್ಬೋದು. ಇಲ್ಲಿ ಮೋಟ್ರ ಸ್ಟಾರ್ಟ್ ಮಾಡೋಣ ಅಂತ ಹೊಂಟಿದ್ದ ಸಿದ್ದು, ನಾನು ಕೂಡ ಬರ್ತೀನಿ ಇರು ಅಂತ ಇಲ್ಲಿ ಬಂದಿದ್ದೀನಿ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನನ್ನ ಒಂದು ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೋಟ್ರ್ ಸೌಂಡಿಗೆ ಏನು ಕೇಳಿಸಲ್ಲ ಅಂತ ಅಂದ್ಕೊಂಡಿನಿ. ಆಮೇಲೆ ಸಪ್ರೇಟಾಗಿ ವಾಯ್ಸ್ ಕೊಡ್ತೀನಿ.
ಹ್ಞೂ
ಸದ್ಯಕ್ಕೆ ವೀಡಿಯೋನ ಪೂರ್ತಿ ನೋಡಿ.
ಸಪ್ರೇಟಾಗಿ ವಾಯ್ಸ್ ಕೊಡೋದು ಇಡಮ್ಮ ಆಮೇಲೆ.
ಕೊಡ್ತೀನಿ ಕೊಡ್ತೀನಿ. ಎಲ್ಲಿಲ್ಲ? ಇಲ್ಲಿ ನೋಡ್ತಾ ಇರ್ಬೋದು, ಬೇಸಿಗೆ ಟೈಮಲ್ಲಿ ಆದರೂ ಕೂಡ ಹಳ್ಳದಲ್ಲಿ ಸ್ವಲ್ಪ ನೀರಿದೆ ಅಂದರೆ ತುಂಬ ಇಲ್ಲ. ಮಳೆ ಬಂದರೆ ಇನ್ನೂ ಕವರ್ ಆಗುತ್ತೆ. ಹಾಗಾಗಿ ಮೋಟ್ರ್ ಆನ್ ಮಾಡೋಣ ಅಂತಂದ್ಬಿಟ್ಟು ಬಂದ್ವಿ ಸಿದ್ದು ನಾನು. ಅವ್ರ ಮೋಟ್ರ ಸ್ಟಾರ್ಟ್ ಆಗುತ್ತೆ ಇಲ್ಲ, ನೀರು ಜಗ್ಗುತ್ತೆ ಇಲ್ಲ ಅಂತ ಟ್ರೈ ಮಾಡ್ತಾಯಿದ್ದೇನೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರಲ್ಲಿ ತಣ್ಣಗಿತ್ತು, ತುಂಬ ತಣ್ಣಗೆ ಕೋಲ್ಡು, ತುಂಬ ಬಿಸಿಲಲ್ವ ಈ ಕಡೆ. ಹಾಗಾಗಿ ನೋಡ್ತಾ ನೀರಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ ಸುತ್ತಮುತ್ತ ಹೇಗಿರುತ್ತೆ ಹೇಗಿಲ್ಲ ಅಂತ. ಚಿಕ್ಕವರಿದ್ದಾಗ ನಾನು ಬರ್ತಾಯಿದ್ದೆ ಇಲ್ಲಿ ಈ ಕಡೆ, ಇವಾಗ ಇಲ್ಲ ಅಷ್ಟೇ. ನೀರು ಮಾತ್ರ ಇನ್ನೂ ಕಮ್ಮಿ ಆಗಿದೆ. ಮಳೆ ಬಂದರೆ ಇನ್ನೂ ಜಾಸ್ತಿ ಹರಿಯುತ್ತೆ ಹಳ್ಳ. ಎರಡು ಹಳ್ಳನೂ ಒಟ್ಟಿಗೆ ಬರುತ್ತೆ ಈ ಕಡೆ. ಈ ರೀತಿ ನೋಡ್ತಾ ಇರ್ಬೋದು. ನೀರು ಖಾಲಿ ಆಯ್ತಂದರೆ ಮೋಟರ್ ಆಫ್ ಮಾಡ್ತಾರೆ, ನೀರು ಜಾಸ್ತಿ ಇತ್ತಂದರೆ ಇನ್ನೂ ಆನಲ್ಲೇ ಇರುತ್ತೆ. ಅದರಲ್ಲಿ ಒಂದು ಮೀನು ಕಾಣ್ತು ನನಗೆ. ಎಷ್ಟು ದೊಡ್ಡದಾಗಿತ್ತು ಮೀನು ಗೊತ್ತಾ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಮೀನು, ಅದ್ರ ಜೊತೆಗೆ ದೊಡ್ಡದಾಗಿರುವಂಥ ಮೀನುಗಳನ್ನು ಸಹ ಇದ್ವು ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಎಷ್ಟು ದೊಡ್ಡದಾಗಿದೆ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ ನಾನು.
ಹಂಗೆ ಎಲ್ಲ ಮುಗಿಸ್ಕೊಂಡು ಮೋಟ್ರೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಬರಬೇಕಾದ್ರೆ ಈ ರೀತಿ ಹೊಲನ ಉಳುವು ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ಇಲ್ಲಿ ಪಕ್ಷಿಗಳ ಗುಂಪು ಕೂಡ ಇತ್ತು. ನೋಡಿದ್ರೆ ತುಂಬ ಖುಷಿ ಆಯಿತು. ಆದರೆ ಹಾರು ಹೋಗಲಿಲ್ಲ, ಅದು ಬೈಕ್ ಸೌಂಡ್ ಕೇಳಿ ಹಾರು ಹೋಗಲಿಲ್ಲ. ಹಾಗೆ ಕುತ್ಕೊಂಡು ಆ ಹುಳನ ಮೇಯ್ತಾ ಇದು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ.